ಯಾರು ಕಾಡಿದ್ರು ಬಸಣ್ಣ?
ಯಾರ ಕಡೆ ರೀವಾ?
ಹೇಳುದದ.
ಹೌದಾ?
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ.
ಈ ಹೇಳೋಕ್ಕಿಂತ ಮೊದಲು ಒಂದು ದಗದ ಮಾಡ್ಬೇಕಾಗ್ಯದ್ರಿವ.
ಏನತ್ತ?
ಈ ಮಾಯಿಕಗಳ ಅಳ್ಳಾಕತ್ತಾವ, ನಾವು ಅಳ್ಳಕ್ಕಿಂತ ಮೊದಲು ಅವ ಅಳ್ಳಾಕತ್ತಾವ. ಒಂದ್ ಜರ ಅಳಲ್ದಂಗೆ ಮಾಡ್ರಿ ದೇವ್ರು.
ಏನು ಮಾಡ್ಬೇಕಾಗ್ಯದ ಅಳಲ್ದಂಗ?
ಜಿಗಟ್ ಪಟ್ಟಿ ಸುತ್ತಬೇಕಾಗ್ಯದ್ರಿ.
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ, ಧರೆ ಕ್ಷೇತ್ರ, ದಿವ್ಯ ಕ್ಷೇತ್ರ ಮಲ್ಲೂರ ಗ್ರಾಮದೊಳಗ
ಹೌದು. ಹೌದು. ಏನ್ ಮಾಡ್ಯಾರಿಪ್ಪ?
ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ಮಲ್ಲೂರು ಗ್ರಾಮದ ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ, ಎಲ್ಲಾ ಭಕ್ತರನ್ನ ಉಡಿ ಒಳಗ ಹಾಕೊಂಡು ಈ ಊರ ಉದ್ಧಾರದ ಸಲುವಾಗಿ ನಡು ಊರ ಒಳಗ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ ಲಿಂಗ ಬೀರನ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದು. ಯಾರು ನೆನೆದಾರಿವ? ಯಾರು ನೆನೆದಾರಿಪ್ಪ? ಯಾರಿಪ್ಪ? ಸಲ್ಲಿಸುತ್ತ
ನನ್ನಪ್ಪ ಬೀರದೇವರ ಜಾತ್ರಾ ನಿಮಿತ್ತವಾಗಿ ಎರಡ ಮ್ಯಾಳಗಳಂತಂದಿಲ್ಲಿ ಕೂಡ್ಸ್ಯಾರ.
ಏನ್ ಮಾಡ್ಯಾರಿವ? ಏ ಕೂಡ್ಸ್ಯಾರಲ್ರಿಪ್ಪ.
ಅವು ಯಾವ್ಯಾವ ಅಂತೇಳಿ ಎಲ್ಲಾರ್ಗೂ ಗೊತ್ತಿದ್ದ ಮಾತದ.
ಹೌದು ಹೌದು, ಒಂದೊಂದು ಸಂದು ಆಗಿ ಅದಾವ್ರಿಪ್ಪ.
ಈಗಾಗ್ಲೇ ಒಂದೊಂದು ಸಂದ ಮುಗ್ದಾವ. ಆ ಎಲ್ಲಾ ಕಡೆ ಫೋನ್ ಒಳಗ, ವಾಟ್ಸಪ್ ಒಳಗ, ಯೂಟ್ಯೂಬ್ ಒಳಗ, ಇನ್ಸ್ಟಾಗ್ರಾಮ್ ಒಳಗು ಬಂದು ಹೋಗ್ಯಾವ.
ಹೌದ. ಫೇಸ್ಬುಕ್ದಾಗ ಹಾಕಿಲ್ಲನ್ರಿ? ಹೌದು.
ಹಾಕುದದ ಮುಂದೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಬಸಣ್ಣ, ಎಲ್ಲಾ ಗ್ರಾಮದೊಳಗ ಹಾಡ್ಕಿ ಹೆಂಗ ಕೂಡಿಸ್ತಿದ್ರು?
ಏನ್ರಿವಾ? ಹೆಂಗ ಕೂಡಿಸ್ತೀರಿವ?
ಎರಡು ಹೆಣ್ಮಕ್ಳ ಮ್ಯಾಳರೆ ಕೂಡಿಸ್ತಿದ್ರು, ಇರ್ಲಿಕ್ಕ ಎರಡು ಗಂಡ ಮಕ್ಕಳ ಮ್ಯಾಳರೆ ಕೂಡಿಸ್ತಿದ್ರು.
ಏ ಕೂಡಿಸ್ತೀರಲ್ರಿಪ್ಪ.
ಆದ್ರೆ ಈ ಮಲ್ಲೂರ ಗ್ರಾಮದೊಳಗ ಚಂದಂಗಿ ಹಾಡ್ಕಿ ನಡಿಲೆ ತಿಳ್ಕೊಂಡು ಒಂದ್ ಗಂಡ ಮ್ಯಾಳ ಒಂದ್ ಹೆಣ್ಣು ಮ್ಯಾಳ ತಂದಿಲಿ ಕೂಡ್ಸ್ಯಾರ.
ಹೌದು. ಏನ್ ಮಾಡ್ಯಾರಿವ? ಕೂಡ್ಸುದು ಕೂಡ್ಸ್ಯಾರ ಕರೆ ಬಾಳ ಚಂದ ಕೂಡ್ಸ್ಯಾರ ಮುದಕ್ಯ.
ಹೆಂಗ ಕೂಡ್ಸ್ಯಾರ?
ಅದೇ ಜಿಲ್ಲಾದ ಬಾಗಲಕೋಟೆ ಜಿಲ್ಲಾದವ್ರ ಅದಾರ, ಜಮಖಂಡಿ ತಾಲೂಕದವ್ರ ಅದಾರ, ಕರೆ ಊರಷ್ಟೇ ಬ್ಯಾರೆ ಬ್ಯಾರೆ ಅದಾವ.
ಏನ ಜಗಳ ಹತ್ತಿದ್ರು ಆ ಕಡೆ ಜಗಳಾಡ್ಕೊತು ಹೋಗ್ಲಿ, ಬಡದಾಡ್ಕೊತು ಹೋಗ್ಲಿ ಅಂತ ಹೇಳಿ.
ಆ ಕಡೆ ಬಡ್ದಾಡ್ಕೊಡು ಸಾಯ್ಲಂದಾರ ಅವರು.
ಏಯ್, ಸಾಯುದು ಮಾತಾಡ್ಬೇಡನ, ಆಸೆ ಬಾಳದವು.
ಹ್ಞೂ. ಹೌದು ಹೌದು.
ತಂದೆ ಮಗಳನ್ನ ತಂದಿಲಿ ಕೂಡ್ಸ್ಯಾರ ಬಸಣ್ಣ.
ಏ ಕೂಡ್ಸ್ಯಾರಿವ ಕೂಡ್ಸ್ಯಾರು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದು. ಹೌದಲ್ರಿಪ್ಪ.
ಇದ್ರ ಒಳಗ ಕುರ್ಚಿ ಮೇಲೆ ಕೂತ ಹಾಡಿಕೆ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಹೌದಲ್ರಿಪ್ಪ.
ಈ ಯೂಟ್ಯೂಬ್ದವ್ರಿಗೆ ಮೂರು ಸಲ ನಮಸ್ಕಾರ.
ಹಾ, ಅವ್ರ ಮೊದಲು ನಮಸ್ಕಾರ ಮಾಡ್ರಿ.
ಯಾಕ?
ಚಲೋ ಚಲೋ ಅನ್ನೋದು ಹಿಂದೆ ಬಗಿತಾರ, ಕೆಟ್ಟ ಅನ್ನೋದ ಮುಂದಿಡ್ತಾರ ಹಿಂಗ ಅವರು.
ಇನ್ನು ಅಡ್ಡಾಡ್ಕೊತ ಹಾಡ್ಕಿ ಕೇಳೋರಿಗೆ ನಾಲ್ಕು ಸಲ ನಮಸ್ಕಾರ. ಅಲ್ಲಿ ನಿಂತ ಹಾಡ್ಕಿ ಕೇಳೋರಿಗೆ ಐದು ಸಲ ನಮಸ್ಕಾರ.
ಹೌದಲ್ರಿಪ್ಪ.
ಈ ಗಾಡಿ ಮೇಲೆ ಕೂತವ್ರಿಗೆ ಆರು ಸಲ ನಮಸ್ಕಾರ. ಜಾಕ್ಲೆ ಕುಂಡ್ರಿಪ್ಪ, ಜೋಲ್ ಹೊಡೆದ ಆ ಕಡೆದು ಬಿದ್ದಿರಿ.
ಏ ಇಲ್ಲ ಬೀಳಲ್ರಿ ಅವರು, ಪಚ್ಚ ಬಾ.
ಬೀಳಂಗಿಲ್ಲ.
ಹೌದು.
ಇನ್ನು ಗಚ್ಚಿನ ಜಾಗ ಹಿಡಿದು ಕೂತವ್ರಿಗೆ 10 ಸಲ ನಮಸ್ಕಾರ. ನಮ್ಮ ಕಡೆನೆ ಕಾಲು ಮಾಡಿ ಕೂತವ್ರಿಗೆ 11 ಸಲ ನಮಸ್ಕಾರ.
ಹೌದು ಹೌದಲ್ರಿಪ್ಪ.
ಇನ್ನು ಪಟಕದ ಕಾಕ ನಮ್ಮ ಅಜ್ಜ ಬೆತ್ತ ಹಿಡ್ಕೊಂಡ್ ಕೂತಾರ, ಅವ್ರಿಗೆ 12 ಸಲ ನಮಸ್ಕಾರ. ಏನಾರ ತಪ್ಪಾದ್ರೆ ತಿಳುವಳಿಕೆ ಹೇಳ್ಕರೆ ಕಾಕ, ಬಡದದು ಹೇಳ್ಬೇಡಪ್ಪ.
ಹೌದು ಹೌದು ಹೌದು. ಅಕ್ಕವ್ರ, ನಿಮ್ಗೊಂದು ಮಾತು ಕೇಳ್ತಾ ಇಲ್ಲಿ.
ಯಾಕ? ಏನತ್ತ?
ಇಲ್ಲಿ ಕೂತವ್ರಿಗೆ ನಿತ್ತವ್ರಿಗೆ ಎಲ್ಲರಿಗೆ ನಮಸ್ಕಾರ ಮಾಡ್ರಿ, ಇದಕ್ಕೆ ಒಪ್ಕೋತೀನಿ.
ಹೌದು.
ನಮ್ಮ ಜೀಪಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡು ಕೂತಾರಲ್ಲ ಅವ್ರಿಗ್ರಿ.
ಅವ್ರು ನಿನಗೆ ಯಾವಾಗ ಕಾಣಿಸಿರು?
ನನಗೂ ಬಾ ಅಂದ್ರಿ ಈ ಸಂದ್ ಮುಗಿದೊಳಗೆ ಬರ್ತನ ಅಂದ್ಯಾರ ಅವ್ರಿಗೆ.
ಏ ಇನ್ನು ನನ್ನ ಕಳಬಳ್ಳಿ ಅವ್ರು ಕೂತಾರ ನೋಡು ಬಸಣ್ಣ.
ನಿಮ್ಮ ಕಳವಳಿನೂ ಕೂಡ್ಯದ್ರಿ
ನನ್ನ ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ.
ಅದ್ರಾಗ ವಿಡಿಯೋ ಮಾಡೋರಿಗೆ ಸ್ಪೆಷಲ್ ನಮಸ್ಕಾರ.
ಇಲ್ಲ, ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ನೀವು ಮಾತಾಡಂಗಿದ್ರೆ ಎರಡು ಮಾತು ಚಂದಾಗಿ ಮಾತಾಡ್ರಿ, ಇಲ್ಲ ಸುಮ್ಮ ಹಾಡ ಹಾಡ್ರಿ ತನ್ನ.
ಯಾಕೋ?
ಇದ್ರಾಗ ನನ್ನ ತಂದೆ ಬಳಗಕ್ಕ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಹೆಂಗ?
ಇಲ್ಲಿ ಕುತ್ತಂತ ಕಾಕನ ಬಳಗಕ್ಕ ಒಂದು ಸಲ ನಮಸ್ಕಾರ ಮಾಡ್ರಿ.
ಹೌದು.
ಮಣ್ಕೊಂಡವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ. ಕುರ್ಚಿ ಮ್ಯಾಗ ಕೂತವ್ರಿಗೆ 3 ಸಲ ನಮಸ್ಕಾರ ಮಾಡ್ರಿ. ಕಾಕಾಗ 5 ಸಲ ನಮಸ್ಕಾರ ಮಾಡ್ರಿ. ಹಿಂಗ 10, 15, 20 ಸಲ ನಮಸ್ಕಾರ ಮಾಡ್ರಿ.
ನಿನಗೆ ಯಾಕಿಟ್ಟ ತಾಪಾಗ್ಯದ?
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲ ಅದು. ಏ ಮದಕ್ಯ ಜಿಗಟ್ ಪಟ್ಟಿ ಸುತ್ತಕೋಬೇಡ.
ಏ
ಏನಂದ್ ನಾನು?
ನೀ ನನ್ನ ಬಡಸ್ವಾದಿ ಬಸಣ್ಣ.
ಹೌದು.
ಮಣ್ಣು ತಿನ್ನೋ ಕಂಪನಿ ಅಂದ್ರೆ ಅವ್ರ ಸುಮ್ಮ ಕುಂಡ್ರತಾರ ತಿಳ್ಕೊಂಡಿ.
ಯಾಕ್ರಿವಾ
ಯಾವಾಗ ಕಲ್ಲದು ಇದ್ರ ಒಗತಾ ಹೋಗಿ ಇವಾಗ ಬಸಾನ ತಲಿ ಯಾಡ್ಡಾಗ್ಲಿ.
ಅಕ್ಕವ್ರ?
ಯಾಕ?
ನನ್ನ ತಾಯಿ ಬಳಗದವ್ರ ಕಲ್ಲು ಒಗ್ಯಾವ್ರ ಕರೆ, ಮಳಿ ಆಗಿ ಕಲ್ಲು ಸಿಗುವಲ್ಲ.
ಏನಾಗ್ಯದ
ಹೌದು.
ನೋಡಲಿ ಬಸವಣ್ಣ, ಮಣ್ಣು ತಿನ್ನೋ ಕಂಪನಿ ಅಂತ ಯಾಕೆ ಕರೆದೆವು?
ಹ್ಞೂ, ಏನ್ರಿಪ್ಪ ಅಕ್ಕವ್ರ?
ಹೆಂಗ?
ನನ್ನ ತಾಯಿ ಬಳಗಕ್ಕ ಮಣ್ಣು ತಿನ್ನೋ ಕಂಪ್ನಿ ಯಾಕಂದಿನ ಕೇಳ್ರಿ.
ಯಾಕ?
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ನಿನಗೆ ಹೆಂಗ ಗೊತ್ತಾಗ್ಯದು?
ನಾನು ನೋಡ್ರಿ ಗುರ್ತಾಗಲ್ಲನ್ರಿ, ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ಹೆಂಗೋ ನೋಡು ಬಸಣ್ಣ, ನನ್ನ ತಾಯಿ ಬಳಗಕ್ಕ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಕಾರಣ ಇಲ್ದ ಏನೂ ಮಾಡಂಗಿಲ್ಲ, ಏನೂ ಮಾತಾಡಂಗಿಲ್ಲ.
ಹೌದು ಹೌದು. ಯಾಕ್ರಿವಾ? ಹೌದು
ನಮ್ಮ ತಾಯಿ ಬಳಗ ನೋಡು, ಇಂಥ ಕೆಟ್ಟ ಕಲಿಯುಗದೊಳಗ ಹಗಲು ಹೊತ್ನ್ಯಾಗ ಹೆಣ್ಮಕ್ಳು ಹೊರಗೆ ಹೋಗಲ್ಲಂತ ಕಾಲಮಾನ ಇದ್ರು ಕೂಡ ನನ್ನಪ್ಪ ಬೀರ ದೇವ್ರ ಮೇಲೆ ಭಕ್ತಿ ಇಟ್ಟುಕೊಂಡು ಎರಡೂ ಮಕ್ಕಳು ಹಾಡ ಹಾಡಿ ಸೇವಾ ಮಾಡ್ತಾವ.
ಹೌದು. ಏನ್ ಮಾಡ್ಯಾರಿವಾ? ಹೌದು ಹೌದು
ನಾವಿವತ್ತು ರಾತ್ರಿ ಇದ್ರು ಕೂಡ ಹಾಡಿಕೆ ಕೇಳಿ ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಹೆಂಗ ಕೂತ ಹಾಡಿಕೆ ಕೇಳತ್ತಾರ?
ಹೌದು ಹೌದು. ನಿಮಗೊಂದು ಮಾತು ಕೇಳ್ತೀನಿ ಇಲ್ಲಿ.
ಏನತ್ತ?
ನನ್ನ ತಾಯಿ ಬಳಗದವ್ರು ಎದಕ್ಕೆ ಬಂದಾರತ್ರಿ?
ಮತ್ತೆ ನನ್ನ ತಂದೆ ಬಳಗದವ್ರು ಯಾಕೆ ಬಂದಾರ?
ಅಕ್ಕನ ತಲೆ ಔಟ್ ಆದಂಕ ಅಂತದ ಮದಕ್ಯ ಪೂರ ಅಲ್ಲ.
ಪೂರಾ ಊಟ.
ಹಾ ಅಕ್ಕವ್ರ, ನನ್ನ ತಾಯಿ ಬಳಗದವರು ನೀವು ಹಾಡಿಕೆ ಕೇಳಾಕ ಬಂದಿರತ್ ನೀವೆಲ್ಲ ತಿಳ್ಕೊಂಡಿರ್ಕಿರಿ.
ಏ ಯಾಕ? ನಮ್ಮ ತಂದೆ ಬಳಗದವ್ರು ಯಾಕೆ ಬಂದಾರ?
ಹಾಡಿಕೆ ಕೇಳಾಕ ಬಂದಾರು.
ಮತ್ತೆ ನನ್ನ ತಾಯಿ ಬಳಗದವ್ರು ಹಾಡಿಕೆ ಕೇಳಕ್ ಬಂದಾರ.
ಹುಚ್ಚದಿರಿ ನೀವು.
ಮತ್ತೆ ಯಾಕೆ ಬಂದಾರ?
ತಾಯಿ ಬಳಗದವ್ರು ಹಾಡಿಕೆ ಕೇಳಾಕ ಬಂದಿಲ್ರಿ.
ಮತ್ತ
ಈ ರಾತ್ರಿ ಟೈಮ್ದಾಗ ಯಾವ ಧಾರಾವಾಹಿ ಹತ್ತಲತ್ ಬಂದಾರ ಅವರು.
ಧಾರಾವಿ ಹತ್ರ ಬರಾವ್ರನ್ರಿ.
ನೀ ಹಂಗಂದ್ ಬಡಸ್ಕೊಂಡ್ ಹೋಗ್ಬೇಡ.
ಯಾಕ್ರಿವಾ?
ಹೆಂಗ ಮಕ್ಕಳ ಹಾಡ್ಕಿ ಕೇಳಾಕತ್ತಾರ ನೋಡ್ ಬಸಣ್ಣ.
ಹೌದಾ?
ಹೆಂಗ ಕೂತಾರ?
ಹೆಂಗ್ರಿವಾ?
ತಲಿ ತುಂಬ ಸೆರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಎಂತ ಪದ್ಧತಿ ಎಂತ ಸಂಸ್ಕಾರದ ನೋಡು ಬಸಣ್ಣ.
ಹಚ್ಕೊಂಡು, ಹೌದು, ಹೌದು, ಎಂತ ಸಂಸ್ಕಾರ ಐತ್ರಿವಾ?
ನಮ್ಮ ಊರಾಗು ಪದ್ಧತಿ ಹೆಂಗಂತ ನಿನಗೂ ಗೊತ್ತದ ಕಡೆ ಕರೆ.
ಏ ಗೊತ್ತದಲ್ರಿವಾ?
ಆದ್ರ ಮಲ್ಲೂರು ಗ್ರಾಮದೊಳಗ ಎಂತ ಸಂಸ್ಕಾರದ, ತಲಿ ತುಂಬ ಸೆರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು ಹೆಂಗ ಕುತ್ತ ಹಾಡಿಕೆ ಕೇಳತ್ತನ?
ಹೌದು, ಹೌದು, ಹಾ ಹಾ, ಹೆಂಗ್ರಿಪ್ಪ?
ಸಾಕ್ಷಾತ್ ಸೌದತ್ತಿ ಎಲ್ಲಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ, ಸಾಕ್ಷಾತ್ ಗುಡ್ಡದ ಎಲ್ಲವೂ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು, ಗುಡ್ಡದೆಲ್ಲ ಚಾದರ್ ಹೊತ್ಕೊಂಡ್ ಕುಂಡ್ರಾತಿರ್ಬೇಕು ಹಿಂಗು. ನೋಡ್ ನಮ್ಮ ಅವ್ವ ಹೆಂಗ್ ಕೂತಾರ ಅಲ್ಲಿ.
ಎಲ್ಲೋ
ಅಲ್ಲಿ ನೋಡ್ರಿ, ತಲೆಗೆ ಅರಿಬಿ ಕಟ್ಕೊಂಡು.
ಇವ ನೀವು ಸಿಟ್ಟು ಮಾಡ್ಕೋಬೇಡ್ರಿ, ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತೀವಿ.
ಹೌದು, ಯಾರು ತಪ್ಪು ತಿಳ್ಕೊಬ್ಯಾಡ್ದ್ರಿವಾ.
ಅದಕ್ಕೆ ಇರ್ಲಿ, ಇವತ್ತು ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ.
ಹೌದು ಹೌದು,
ಇಲ್ಲಿ ಯಾವ ರೀತಿ ನೀವು ನಗನಗತ್ತ ಕಾರ್ಯಕ್ರಮ ಕೇಳ್ತಿದ್ರಲ್ಲ, ಇದು ಒಂದು ರಾತ್ರಿ ನೀವು ಭಕ್ತಿ ಪೂರ್ವಕವಾಗಿ ಕೂತ್ ಕೇಳಿದ್ದ ಕರೆ ಇತ್ತಂದ್ರ ವರ್ಷ ಪೂರ್ತಿನೂ ನಿಮ್ಮ ಮನಿಯೊಳಗ ಬೀರಪ್ಪ ನಿಮ್ಮ ಗಂಡ್ರ, ನಿಮ್ಮ ಸಂಸಾರ, ನಿಮ್ಮ ಹೆಂಡ್ರ ಮಕ್ಕಳನ್ನ ಚಂದಂಗಿ ಇಡ್ಲಿ.
ಹೌದು, ಹೌದು, ಹಾ ಹಾ, ಹೌದು
ನಿಮ್ದು ಎಷ್ಟ ಕಷ್ಟ ಇದ್ರೂ ಕೂಡ ಆ ಪರಿಹಾರ ಭಗವಂತ ಕೊಟ್ಟೆ ಕೊಡ್ತಾನನ್ನುವಂತ ಒಂದು ಮಾತಿಟ್ಟುಕೊಂಡು ಗುರುವಾಗಿ ಯಾರು ಕಾಡಿದ್ರು ನನ್ನಪ್ಪ ಬೀರ ದೇವರ ಯಾರಿಗೆ ಕಾಡ್ತಾರಂತ ಹೇಳಿ ಪದರೂಪದೊಳಗೆ ಹಾಡು ಹೇಳೋದದ.
ಹೌದು, ಇಟ್ಕೊಂಡು ಯಾರು ಕಾಡ್ರಿಪ್ಪ? ಏನ್ ಮಾಡ್ಬೇಕತ್ರಿಪ್ಪ? ಹೇಳ್ರಿವ, ಹೇಳ್ರಿ.
ಹೆಂಗ ಕೇಳು.
ಹೆಂಗ್ರಿವಾ?